ಬಸವಲಿಂಗಾಯ ನಮಃ. ಎಲ್ಲ ಬಸವ ಭಕ್ತರೇ, ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಹೃದಯಪೂರ್ವಕ ಭಕ್ತಿಯ ಶರಣು ಶರಣಾರ್ಥಿ. ನಾವು ಇಂದು ಹೈದರಾಬಾದ್ ಮಹಾನಗರದ, ತೆಲಂಗಾಣ ರಾಜಧಾನಿ ಹೈದರಾಬಾದ್ ಮಹಾನಗರದಲ್ಲಿರುವ ಶ್ರೀರಾಮ್ ಕಾಲನಿಯ ನಮ್ಮ ಯುವ ನೇತಾರರಾದಂಥ ಶರಣ ಗಣಪತಿ ಚಿಂಚೋಳಿಯವರ ಕಾರ್ಯಾಲಯದಲ್ಲಿ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೇವೆ. ಬರುವ ಡಿಸೆಂಬರ್ 13ರಂದು ಹೈದರಾಬಾದ್ನಿಂದ ದುಬೈವರೆಗೆ ನಾವು ವಿಶ್ವಶಾಂತಿ ಯಾತ್ರಾ, ಮಹಾತ್ಮ ಬಸವೇಶ್ವರ್ ಮತ್ತು ಮಹಾತ್ಮ ಗಾಂಧೀಜಿ ಇವರ ಹೆಸರಿನಲ್ಲಿ ವಿಶ್ವಶಾಂತಿ ಯಾತ್ರೆ ಬಸವ ಕಲ್ಯಾಣದಿಂದ ಹೊರಟು ಹೈದರಾಬಾದ್ ಮಾರ್ಗವಾಗಿ ವಿಮಾನ ಮೂಲಕ ದುಬೈಗೆ ತೆರಳಲಿದ್ದೇವೆ. ಡಿಸೆಂಬರ್ 13ರಂದು ಹೈದರಾಬಾದಿನ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ದುಬೈಗೆ ತೆರಳಲಿದ್ದು, 14ರಂದು ರವಿವಾರ, ಭಾನುವಾರ ದಿವಸ ದುಬೈನಲ್ಲಿ ಅಂತಾರಾಷ್ಟ್ರೀಯ ಬಸವತತ್ವ ಸಮ್ಮೇಳನ ಮತ್ತು ಬಸವ ಜಯಂತಿ ಕಾರ್ಯಕ್ರಮ ನಡೆಸುತ್ತಿದ್ದೇವೆ, ಏರ್ಪಡಿಸಿದ್ದೇವೆ. ದುಬೈನಲ್ಲಿರ್ತಕ್ಕಂಥ ಎಲ್ಲ ಬಸವ ಭಕ್ತರು ಮತ್ತು ಭಾರತದಲ್ಲಿರುವ ಎಲ್ಲ ಶರಣಬಂಧುಗಳು, ಬಸವ ಭಕ್ತರು ಈ ಬಸವೇಶ್ವರ ವಿಶ್ವಶಾಂತಿ ಯಾತ್ರೆಗೆ ಸಹಕರಿಸಬೇಕು ಮತ್ತು ಬರಲು ಇಚ್ಛೆ ಉಳ್ಳಂತವರು ನಮಗೆ ಸಂಪರ್ಕಿಸಬೇಕು. ತಮ್ಮ ಪಾಸ್ಪೋರ್ಟ್ ಮತ್ತು ಪ್ಯಾನ್ ಕಾರ್ಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ವಾಟ್ಸಪ್ಗೆ ಕಳಿಸಿ. ಪ್ರತಿಯೊಬ್ಬರು ಕೂಡ ಅದು ನಮಗೆ ಸಂಪರ್ಕ ಮಾಡಿದಾಗ ಅದರ ಪ್ಯಾಕೇಜ್ ಎಷ್ಟು ಅನ್ನೋದು ಕೂಡ ನಾವು ತಿಳಿಸ್ತೇವೆ. ತಾವೆಲ್ಲರೂ ಕೂಡ ಈ ದುಬೈನಲ್ಲಿ ನಡೀತಕ್ಕಂತಹ ಅಂತಾರಾಷ್ಟ್ರೀಯ ಬಸವತತ್ವ ಸಮ್ಮೇಳನಕ್ಕೆ ಸಹಕರಿಸಬೇಕು. ತಾವೆಲ್ಲರೂ ಬಂದು ಭಾಗಿಗಳಾಗಬೇಕು. ದುಬೈನಲ್ಲಿರುವಂತಹ ಬಸವ ಭಕ್ತರು ಮತ್ತು ನಾಗರಿಕರಿಗೂ, ಭಾರತೀಯರಿಗೂ ಮತ್ತು ಭಾರತದಲ್ಲಿರ್ತಕ್ಕಂಥ ಎಲ್ಲ ಬಸವ ಭಕ್ತರಿಗೆ, ನಾಗರಿಕರಿಗೂ ಮತ್ತೊಮ್ಮೆ ತಮ್ಮೆಲ್ಲರ ಸಹಕಾರವಿರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.